ನಮಸ್ಕಾರ ವೀಕ್ಷಕರೇ, ಫಟ್ ಅಂತ ಹೇಳಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು Havyaka ದಿನ, ಆದ್ರಿಂದ ನಾವಿವತ್ತು Havyaka ಭಾಷೆಯಲ್ಲಿಯೇ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದ ಇದು. ಮೊದಲಿಗೆ Havyaka ದಿನದ ಹಾರ್ದಿಕ ಶುಭಾಶಯಗಳು. ಎಲ್ಲವೂ ಹಲಸಿನ ಹಣ್ಣ ಕಡುಬು ಮಾಡ್ಕೊಂಡು ತಿಂದ್ಕೊಂಡು ಆರಾಮಾಗಿರಿ. ಆದಷ್ಟು ನಮ್ಮ Havyaka ಕನ್ನಡನ ಉಳಿಸಿ ಬೆಳೆಸಿ ಹೇಳ್ತಾ ಕಾರ್ಯಕ್ರಮನ ಶುರು ಮಾಡೋಣ. ಇವತ್ತಿನ ಮೊದಲ ಸ್ಪರ್ಧಿ ತೋಟ ಕೆಲ್ಸಾನೇ ಕೈಲಾಸ ಹೇಳಿ ತಿಳ್ಕೊಂಡು ತನ್ನ ಜೀವನವನ್ನ ತೋಟಕ್ಕೆ ಮುಡಿಪಾಗಿಟ್ಟಿರೋ ರಾಮ್ ಬಾವಂಗೆ ಸ್ವಾಗತ. ಹಾಗೆ ಎರಡನೇ ಸ್ಪರ್ಧಿ ಕರೆದರೂ ಓಗುಡದೆ ಕೇಳಿದರೂ ಬೊಬ್ಬೆ ಹೊಡೆಯುವ ಲಚ್ಚಮ್ಮನಿಗೆ ಸ್ವಾಗತ. ಮೂರನೇ ಸ್ಪರ್ಧಿ ಕವಳದಲ್ಲಿಯೇ ಹೊಟ್ಟೆ ತುಂಬಿಕೊಂಡು ಗಿನ್ನಿಸ್ ದಾಖಲೆ ಮಾಡಿರ ಕುಟ್ಟಣ್ ಬಾವನಿಗೆ ಸ್ವಾಗತ. ಮೂರು ಸ್ಪರ್ಧಿಗಳ ಗಮನಕ್ಕೆ ಒಟ್ಟು 7 ಪ್ರಶ್ನೆ. ಮೊದಲು ಬಜರ್ ಒತ್ತಿದಕ್ಕೆ 10 ಅಂಕ, ಆಯ್ಕೆಯ ಮುಂಚೆಯೇ ಉತ್ತರಿಸಿದರೆ 20 ಅಂಕ. ಒಬ್ಬೊಕ್ಕೆ ಒಂದು ಪ್ರಶ್ನೆಗೆ ಒಂದೇ ಸಲ ಉತ್ತರ ಹೇಳಲೇ ಅವಕಾಶ ಇದ್ದು. ಈಗ ನಿಮ್ಮ ಮುಂದೆ ಮೊದಲನೆಯ ಪ್ರಶ್ನೆ ಬತ್ತಿದ್ದು, ಹವಿಗನ್ನಡದ ಹರಿಕಾರರು ಮತ್ತು ಹವಿಸ್ಸನ್ನು ಹಂಚಿದವರು ಯಾರು? ಲಚ್ಚಮ್ಮ ಅವರು ಮೊದಲು ಬಜರ್ ಒತ್ತಿದ್ದಿ. ಲಚ್ಚಮ್ಮ, ಆಯ್ಕೆ ಇದ್ದಿತ್ತು, ಆಯ್ಕೆ ಬ್ಯಾಡ್ದ ಹೆಂಗೆ ನಿನ್ಗೆ?
ಏ ಇಲ್ಲರ, ಏನೋ ಪಕ್ಕ ಗೊತ್ತಿದ್ದು, ಅದಕ್ಕೆ ಈ ಬೊಟ್ಟು 4 ಸತಿ ಊಟಕ್ಕಿದ್ದೇನು.
ಸರಿ ಲಚ್ಚಮ್ಮ, ನಿಮ್ಮ ಉತ್ತರ ಹೇಳಿ.
ಅದೇಯ ಎಮ್ಮನಿಯವರು.
ಮನೆಯವರು ಅಂದ್ರೆಲ್ಲ ಆಗ್ತಿಲ್ಲ, ಹೆಸರು ಹೇಳವು ಲಚ್ಚಮ್ಮ, ಹೆಸರು ಹೇಳಿ ಮೊದಲು.
ತೋ ನಿಮ್ಮ ಎಮ್ಮನಿಯವ್ರದ ಹೆಸರು ಹೇಳೋಲಾಗ ಗಂಡನ ಹೆಸರು ಆಗ ಮಾರಾರ, ಎಂತ ಹೇಳೋದ ನಿಮ್ಗೆ?
ಎಂ ಮನೆಯವರು ಇದೇ ಉತ್ತರ ಆಗಿದ್ರೆ ನಿಮ್ಮ ಉತ್ತರ ತಪ್ಪಾಗ್ತು ಲಚ್ಚಮ್ಮ. ಸರಿಯಾದ ಉತ್ತರ ಬೇಕು, ಬೇಗ ಹೇಳಿ.
ಅಬ್ಬಾರೆ, ಹೆಂಗ್ ಹೇಳವಪ್ಪ? ಹ್ಞೂ, ಸೊಂಡ್ಲಿಪ್ಪೋ ಯಾರು ಹೇಳಿ? ಸೊಂಡ್ಲು ಅವ್ರ ಹೆಸರೇ ನಮ್ಮ ಮನೆಯವ್ರ ಹೆಸರು.
ಗಣಪತಿ ಹೇಳ.
ಹೌದು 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 ಹೌದು, ಗಣಪತಿ. ಅದೇ ಥು, ಬಾಯಿ ತಪ್ಪುಂದರು.
ಸರಿ ಲಚ್ಚಮ್ಮ, ಆಯ್ಕೆ ನೋಡ್ಬಿಡುವ ಎಂತ ಇದ್ದಿತ್ತೋಳಿ. 1 ಶಿವರಾಮ್ ಬಾವ, 2 ಗಣಪತಿ ಬಾವ, 3 ಶುಂಠಿಗೆದ್ದೆ ತಿಮ್ಮಣ್ಣ, 4 ಕೃಷ್ಣ ಬಾವ. ಉತ್ತರ ಗಣಪತಿ ಬಾವ. ನಿಮ್ಮ ಉತ್ತರ ಸರಿ ಇದ್ದು ಲಚ್ಚಮ್ಮ. ನಿಮಗೆ ಹರಿಕಾರರ ಪುರಾಣ ಪುಸ್ತಕ ಸಿಗ್ತಾ ಇದ್ದು. ಮುಂದಿನ ಪ್ರಶ್ನೆ, ಅಪ್ಪೆ ಹುಳಿಯ ಸಂಶೋಧಕರು ಯಾರು? ನಿಮ್ಮ ಆಯ್ಕೆ 1 ಮಾಗೋಡು ಸುಬ್ಬತ್ತೆ, 2 ಯಲ್ಲಾಪುರದ ಶಾರದತ್ತೆ, 3 ಕೆರೆಪಾಲು ಯಂಕಮ್ಮ, 4 ಮಾಗೋಡು ಲಚ್ಚಮ್ಮ. ಮೊದಲು ಬಜರ್ ಒತ್ತಿದವು ರಾಂಬಾವ. ಹೇಳಿ ರಾಂಬಾವ, ನಿಮ್ಮ ಉತ್ತರ.
ಈ ಪ್ರಶ್ನೆಗೆ ಉತ್ತರ ಪಕ್ಕ ಮಾಗೋಡು ಲಚ್ಚಮ್ಮನೆಯ.
ನಿಮ್ಮ ಉತ್ತರ ಸರಿ ಇದ್ದು ರಾಂಬಾವ. ನಿಮಗೆ ಲಚ್ಚಮ್ಮನ ಅಪ್ಪೆ ಹುಳಿ ಪುಸ್ತಕ ಸಿಗ್ತಿದ್ದು. ಹಾಗೆ ಲಚ್ಚಮ್ಮ, ನೀವೆಂತಕ್ಕೆ ಬಜಾರ್ ಒತ್ತಿದ್ದಿಲ್ಲ?
ಅಯ್ಯಯ್ಯೋ, ಎನ್ನ ಹೆಸರು ಆನೆ ಹೇಳ್ಕೊಂಡು ನಾಚ್ಕೊಂತಾರ. ಅದಕ್ಕೆ ನೀವು ಪ್ರಶ್ನೆ ಕೇಳಿದಾಗಲೇ ರಾಮುಗೆ ಚೌಟ್ಗೆ ಆನೆ ಕಂಡಿರ್ತ ಮಾಡಿ ಹೇಳ್ದೆ, ಅದಕ್ಕೆ ಕೇಳ್ದವ.
ಸರಿ ಲಚ್ಚಮ್ಮ, ಮುಂದಿನ ಪ್ರಶ್ನೆ. ವಿಚಾರವಂತರು ವಿಮಲ್ ಪಾನ್ ಮಸಾಲಾ ಕಂಪನಿಯ ಷೇರುದಾರರು ಯಾರು? ಆಯ್ಕೆ ಬರುವ ಮೊದಲೆಯ ರಾಂಬಾವ ಬಜರ್ ಒತ್ತಿದ. ಹೇಳು ರಾಂಬಾವ, ಉತ್ತರವ.
ಈ ಪ್ರಶ್ನೆಗೆ ಪಕ್ಕ ನಮ್ಮ ಕುಟ್ಟನೇ ಪಕ್ಕವ. ಕುಟ್ಟಣ ಅಂದ್ರೆ ಕುಟ್ಟಟ್ಟಲ್ಲಿ ಕುಟ್ಟಣ್ಣ. ಈ ಕಾರ್ಯಕ್ರಮಕ್ಕೆ ಬಪ್ಪುಗಿಂತ ಮೊದಲೇ ಹೇಳಿದ್ದಾವ ನನಗೆ ಹಿಂಗಿದ್ದು ಕತೆ ಹೇಳಿ.
ಆಯ್ಕೆ ಹಿಂಗಿದಿತ್ತು: 1 ಕುಟ್ಟಣ್ಣ, 2 ಸುಬ್ಬಣ್ಣ, 3 ಯಂಕಣ್ಣ, 4 ರಾಮಣ್ಣ. ಸರಿಯಾದ ಉತ್ತರ ರಾಂಬಾವ, ಕುಟ್ಟಣ್ಣ ಉತ್ತರ ಸರಿ ಇದ್ದು. ವಿಮಲ್ ಪಾನಿನ ಉಪಯೋಗಗಳು ಪುಸ್ತಕ ನಿಮಗೆ ಸಿಗ್ತಾ ಇದ್ದು. ಕುಟ್ಟಣ್ಣ ಬಾವ, ನೀನೆಂತಕ್ಕೆ ಉತ್ತರ ಕೊಟ್ಟಿದ್ಲೆ ಇದಕ್ಕೆ?
<laughs> ಅಲ್ದರ, ನಾನು ಒಂದು ವಿಮಲ್ ಪಾನ್ ಈಗ ದುನಿ ಹಾಕೊಂಡಿದ್ದೆ. ಒಟ್ಟೊಟ್ಟಿಗೆ ನೀವು ಪ್ರಶ್ನೆ ಕೇಳ್ಬಿಡುದಾ? ಸಾಯಿ, ಅದಕ್ಕಾಗಿ ಉತ್ತರ ಕೊಡ್ಲೇ ಅಡ್ಡಿಲ್ಲ ನನ್ನ ಹತ್ರ. ಅದಕ್ಕಾಗಿ ಅವನೇ ಕೊಟ್ಟ ಈಗ. ಹಾ, ಹೋಗ್ಲಿ ಬಿಡಿ.
ಸರಿ, ಮುಂದಿನ ಪ್ರಶ್ನೆ ಹಿಂಗಿದ್ದು: ಆನು ಪದದ ಮೂಲಕ ನಾನು ಎಂಬ ಅಹಂಭಾವ ತೊರೆದವರು ಮತ್ತು ಯಾಗಯಜ್ಞಗಳ ಪರಿಪಾಲಕರು ಯಾರು? ಆಯ್ಕೆಗಳು ಹಿಂಗಿದ್ದು: 1 ಗಣಪತಿ ಭಟ್ರು, 2 ಶ್ಯಾಮಸುಂದರ್ ಭಟ್ರು, 3 ಮಾಬ್ಲೇಶ್ವರ್ ಭಟ್ರು, 4 ನಾಣ್ ಭಟ್ರು. ಮೊದಲು ಬಜರ್ ಒತ್ತಿದವರು ಲಚ್ಚಮ್ಮ. ಹೇಳಿ ಲಚ್ಚಮ್ಮ, ನಿಮ್ಮ ಉತ್ತರ ಎಂತದ್ದು?
ಇದು ಪಕ್ಕ ದೇವ್ರ ಮನೆ ಶ್ಯಾಮ್ ಸುಂದರ್ ಭಟ್ರೆ. ನಿನ್ನೆ ಸೊಟ್ನ ಅನ್ಕೋತೆ ಆಗಿತ್ತು ಇಲ್ಲ ಅಂಗಳ ಮನೇಲಿ ನನಗೆ ಹೇಳಿದ್ರು ಅವರು. ನನಗೆ ಹೇಳಿ ದುಡ್ಡೆಲ್ಲ ಮಾಡೋದು ಬಿಟ್ಟು ಕ್ರೀಡೆ ಲಚ್ಚಮ್ಮ ಹೇಳಿದ್ರು ಅವರು. ಅವ್ರ ಏನೋ ಗೊತ್ತಾಯ್ತು ಪಟ್ನೆ.
ನಿಮ್ಮ ಉತ್ತರ ಸರಿ ಇದ್ದು ಲಚ್ಚಮ್ಮ. ನಿಮಗೆ ಭಟ್ರ ಸಾಮಾನು ಪುಸ್ತಕ ಸಿಗ್ತಿದ್ದು. ಮುಂದಿನ ಪ್ರಶ್ನೆ: ಅಡಿಕೆಯ ನಂಬಿ ಬದುಕು ಪಣಕ್ಕಿಟ್ಟವರು ಯಾರು? ರಾಂಬಾವ ಮೊದಲು ಬಜರ್ ಒತ್ತಿದ. ಹೇಳು ರಾಂಬಾವ, ಉತ್ತರ ಎಂತದ್ದು?
<laughs> ಅದು ಅನೇರ ರಾಂಬಾವ ಉತ್ತರ.
ನಿಮ್ಮ ಉತ್ತರ ಸರಿ ಇದ್ದು ರಾಂಬಾವ. ಚಾಲಿ ಅಡಿಕೆ ಪುಸ್ತಕ ನಿಮಗೆ ಸಿಕ್ತಿದ್ದು. ಮುಂದಿನ ಪ್ರಶ್ನೆ: ಕೊನೆಗೌಡ, ಕೂಸು, ಕೊಳೆ, ಕೂಲಿಗಳ ಸಮಸ್ಯೆ ಇದ್ದರೂ ಕವಳದಲ್ಲಿಯೇ ಸಂತಸ ಕಂಡವರು ಯಾರು? ಮೊದಲ ಬಾರಿಗೆ ಕುಟ್ನಬಾವ ಬಜರ್ ಒತ್ತಿದ್ದ. ಉತ್ತರ ಹೇಳಿ ಕುಟ್ನಬಾವ.
ಅಲ್ದರ, ನನಗೆ ಹಿಂದಿನ ಪ್ರಶ್ನೆಗೆ ಉತ್ತರ ಬರ್ತಿಪ್ಪು.
ಸುಟ್ಟ ರಾಂಬಾವ ಎನ್ನ ಬಟ್ಟನ್ ವಯರ್ ಕಿಟ್ಟಿಟ್ಟಿಗಿಡ ಸೋರಿ ಮಾಡ್ಕೊಂಡು ಮೊದಲೇ ಬಟ್ಟನ್ ಮುಟ್ಟಿದ್ದೆ ಈಗ ಪ್ರಶ್ನೆಗೆ. ಉತ್ತರ ಕುಟ್ಟಣ್ಣ, ಅಂದ್ರೆ ಆನೆ.
ಆಯ್ಕೆಗಳು ಹಿಂಗಿದಿತ್ತು: 1 ಕುಟ್ಟಣ್ಣ, 2 ಗಪ್ಪಜ್ಜ, 3 ಗೋಪಜ್ಜ, 4 ತಿಮ್ಮಣ್ಣಜ್ಜ. ಉತ್ತರ ಕುಟ್ಟಣ್ಣ ಸರಿಯಾಗಿದ್ದು, ಕೊನೆಗೌಡನ ಕೂಸು ಮತ್ತು ಕವಳದ ಕಥೆಗಳು ಪುಸ್ತಕ ಸಿಗ್ತಿದ್ದು. ಮುಂದಿನ ಪ್ರಶ್ನೆ, ಆಚೆ ಮನೆಯ ವಿಚಾರಗಳನ್ನು ತಮ್ಮ ಮನೆಯ ವಿಚಾರಗಳಿಗಿಂತ ಹೆಚ್ಚು ಬಲ್ಲವರು ಯಾರು? ಆಯ್ಕೆಗಳು ಹೆಂಗಿದ್ದು: 1 ಲಚ್ಚಮ್ಮ, 2 ಸೀತಮ್ಮ, 3 ಮಾದೇವಮ್ಮ, 4 ಗೋಪಜ್ಜಿ. ರಾಂಬಾವ ಬಜರ್ ಒತ್ತಿದ್ದ. ಹೇಳು ರಾಂಬಾವ, ಉತ್ತರ ಎಂತದು?
ನನಗೆ ಡೌಟ್ ಇದ್ದಾರ ಈ ಲಚ್ಚಮ್ಮನ ಮೇಲೆ. ಬಂದಾಗಿಂದ ಎಂಗ್ಳು ಮನೆ ಸುದ್ದಿ ಪ್ಯಾರಟಿ ಪ್ಯಾರಟಿ ಕೇಳ್ತಿದ್ದು. ಈ ಲಚ್ಚಮ್ಮನೇ ಪಕ್ಕವ. ಉತ್ತರ ಲಚ್ಚಮ್ಮ.
ಲಚ್ಚಮ್ಮ ಸರಿಯಾದ ಉತ್ತರ. ರೈಲಿನಲ್ಲಿ ಲಚ್ಚಮ್ಮ ಪುಸ್ತಕ ನಿಮ್ದಾಗ್ತಿದ್ದು. ತಮ್ಮೆಲ್ರಿಗೂ ಫಟ್ ಅಂತ ಹೇಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಕಾರ್ಯಕ್ರಮದ ಕೊನೆಗೆ ಒಂದು ಕಿವಿ ಮಾತು. ನಾವು ಹವ್ಯಕರು, ನಾವೇ ಹವ್ಯಕರು. ತಗಳಡಿ, ಎದೆಯುಬ್ಬಿಸಿ ನಡೆಯಿರಿ. ಜೈ ಅಪ್ಪೆ ಮಿಡಿ ಕಿಲಾಡಿ. ಟಾಟಾ, ಸಿ you.